ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ.
ನಮಗ ಎಷ್ಟೋ ಸಲ ಹೊಡ್ಯಾಕ್ ಬಂದಿದ್ರು.
ರಂಗಭೂಮಿ ಅನುಭವ ಕರೆಕ್ಟಾಗಿ ಈ ವರ್ಷಕ್ಕೆ ಐವತ್ತನೇ ವರ್ಷದ ಅನುಭವ.
ನೀನೀಗ ಏನು ಮಾತಾಡಕತ್ತಿ ಅಂತ ವಿಚಾರ ಮಾಡಿ ಮಾತಾಡಕತ್ತಿ.
ಅಂದು ದುತ್ತರ್ಗಿಯವರ ಶಿಷ್ಯ, ಇಂದು ಜೇವರ್ಗಿ ರಾಜಣ್ಣವರ ಶಿಷ್ಯ.
ಗಾನ ವಿದ್ಯಾ ಬಡೇ ಕಠಿಣ ಹೈ ಗಾನ ವಿದ್ಯಾ.
ಇವನು ವಿಷಕಂಠ, ಒಲಿದರೆ ಓಂಕಾರೇಶ್ವರ, ಕೆರಳಿದರೆ ಘಟಸರ್ಪ.
ನನ್ನ ಹದಿನೆಂಟನೇ ವಯಸ್ಸಲ್ಲಿ ನಾನು ರಂಗಭೂಮಿಗೆ ಪದಾರ್ಪಣೆ ಮಾಡಿದೆ. ಈಗ ನನ್ನ ವಯಸ್ಸು ಅರವತ್ತೆಂಟು.
ಪರಿಚಯ ಮಾಡ್ಕೊಡ್ರಿ.
ನಮಸ್ಕಾರ ರೀ, ನನ್ನ ಹೆಸರು ಬಸವರಾಜ್ ಕುಂಬಾರ್ ಅಂತೇಳಿ. ನಾವು ಯಾವಗಲ್, ಗದಗ ಡಿಸ್ಟಿಕ್ ಇಂದ ಯಾವಗಲ್ ನಮ್ಮೂರು. ನಮ್ಗ ಈ ವೃತ್ತಿ ರಂಗಭೂಮಿಗೆ ಬರ್ಬೇಕಂತ ಸುಮಾರು ದಿನದಿಂದ ಕನಸು. ಒಂದು ಹತ್ತು ವರ್ಷದ ಹಿಂದೆ ನಾ ಇಲ್ಲಿ ಬರ್ಬೇಕಿತ್ತು. ಬಟ್ ನಾನು ಬೇರೆ ಕೆಲಸದಲ್ಲಿದ್ದೆ, ಬರಕ್ ಇಷ್ಟ ಆಗ್ಲಿಲ್ಲ. ಬಟ್ ನಾನು ಲಾಸ್ಟ್ ಟೈಮ್ ಕೆಲಸ ಬಿಟ್ಟು ಬಂದಾಗ ಕುತ್ಕೊಂಡು ಸಾಂಗ್ ಹಾಡೋದು, ಸಾಂಗ್ ಪ್ರಾಕ್ಟೀಸ್ ಮಾಡೋದು ಅಂತೆಲ್ಲ ಮಾಡ್ಕೊಂಡಿದ್ದೆ. ನಮ್ಮ ಗೊತ್ತಿರೋರು ಸರ್ಗೆ, ರಾಜಣ್ಣ ಸರ್ ಪರಿಚಯ ಇರೋ ಒಬ್ರು ಗುರುಗಳು.
ಒಟ್ಟು ನೀವು ನೀವು ಹೇಳೋ ಪ್ರಕಾರ ರಂಗಭೂಮಿ ಎಲ್ಲ ಚಟುವಟಿಕೆಗಳು ನೀವು ಮಾಡ್ಕೋತಿದ್ರಿ.
ಹಾ.
ಎಷ್ಟು ದಿವಸ?
ಇದಕ್ ಬೇಕಾಗಿರೋ ಪೂರಕವಾಗಿ ಏನ್ ಬೇಕೋ ಅದನ್ನ ಮಾತ್ರ ಮಾಡ್ಕೊಂಡಿದ್ದೆ. ಹಾ, ಮಾಡ್ಕೊಂಡಿದ್ದಾಗ ರಾಜಣ್ಣ ಸರ್ ಪರಿಚಯ ಇರುವಂತ ಒಬ್ರು ಶಿಕ್ಷಕರು ನಮ್ಮನ್ನ ಇಲ್ಲಿ ಬಂದು ಸೇರಿಸಿದ್ರಿ. ಇಲ್ಲಿ ಬಂದ್ ಸೇರಿ ಸ್ವಲ್ಪ ದಿನ ಅದು ಇದು ಕೆಲಸ ಮಾಡ್ಕೊಂಡಿದ್ವಿ. ಕೆಲಸ ಮಾಡ್ಕೊಂಡಿದ್ಮೇಲೆ ನಮ್ಮ ರಾಜಣ್ಣ ಸರ್ ನಮ್ಗ ಅವಕಾಶ ಕೊಟ್ರು. ಅವಕಾಶ ಫಸ್ಟ್ ಪಾತ್ರ ಒಂದು ಇದೇ ಹೊಸ ನಾಟಕದಾಗ ಒಂದು ಆ, ಸದ್ದು ಅಂತ ಹೇಳಿ ಒಂದು ಪಾತ್ರ, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಸ್ಟೈಲ್ ಒಳಗ, ಗೆಟಪ್ ಒಳಗ ನನಗೊಂದು ಅವಕಾಶ ಕೊಟ್ರು. ಆ ಅವಕಾಶ ಆದಾಗ ನಾನು ಸ್ವಲ್ಪ ಚೆನ್ನಾಗಿ ಮಾಡಿದ್ನಿ ಅನ್ಸುತ್ತೆ. ಮತ್ತೊಳ್ಳೆ ನನಗೊಂದು ವಿಲನ್ ಪಾತ್ರನೂ ಕೂಡ ಇದ್ರ ಮಾಡ್ಸಿದ್ರಿ.
ಮಾಡಿಸಿದ್ರಿ.
ಲಾಸ್ಟ್ ಟೈಮ್ ಇದು ಕುಕ್ನೂರ್ ಕ್ಯಾಂಪ್ ಒಳಗ ನನಗ ಒಂದು ಹತ್ತು ದಿನ ವಿಲನ್ ಪಾತ್ರ ಮಾಡ್ಸಿದ್ರಿ. ಅದು ಕೂಡ ಇಲ್ಲಿ ಕೂಡ ವಿಲನ್ ಪಾತ್ರ ಮಾಡಕ್ ಅವಕಾಶ ಕೊಡ್ತೀನಿ ಅಂತ ಹೇಳ್ಯಾರ್ರಿ. ಚಲೋ ಮಾಡಿದೆ, ಒಂದ್ ಲೆವೆಲ್ಗೆ ಬೆಟರ್ ಅಂತ ಹೇಳ್ಯಾರಿ. ಇನ್ನು ಕಲಿದೈತ್ರಿ, ಬಹಳಷ್ಟು ಕಲಿದೈತ್ರಿ. ನಮ್ಮ ಗುರುಗಳು, ನಮ್ಮ ರಾಜಣ್ಣ ಸರ್ ಬಹಳಷ್ಟು ತಿದ್ದಾಕತ್ತಾರ, ಹೇಳಾಕತ್ತಾರ. ಇನ್ನು ಕಲಿಯಾಕತ್ತೀನ್ರಿ, ಇನ್ನು ಕಲಿತೀನಿ.
ಕಲೀರಿ.
ಕಲ್ತೀನಿ.
ಪರವಾಗಿಲ್ಲ.
ವೃತ್ತಿ ರಂಗಭೂಮಿಗೆ ಏನ್ ಬೇಕು ಅದನ್ನ ಜನರಿಗೆ ಏನ್ ಬೇಕು ಅನ್ನೋದನ್ನ ಒದಗಿಸ್ ಒದಗಿಸಂತ ಪ್ರಯತ್ನ ನಮ್ ಗುರುಗಳು ನನ್ಗೆ ಎಷ್ಟು ಕಲಿಸ್ತಾರ ಅದ್ರ ಅದಷ್ಟು ನಾನು ಕಲಿಯಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅದ್ರಾಗ ಒಂದ್ ಹತ್ತು ಪರ್ಸೆಂಟ್ ಕಲಿದು ಅದನ್ನ ಜನಕ್ಕೆ ಒಪ್ಸುವಂತ ಕೆಲಸ ಮಾಡ್ತೀನಿ ಅಂತೇಳಿ ಕೇಳ್ಕೊತೀನಿ.
ತುಂಬಾ ಸಂತೋಷ. ಈಗ ಈಗ ಈ ನಾಟಕದೊಳಗೆ ತಮ್ದು ಯಾವ ಪಾತ್ರ?
ಸದ್ದು ಅಂದ್ರೆ ಪಂಚರ ಪಾತ್ರ ರೀ, ಪಂಚರ ಪಾತ್ರ.
ಅದರೊಂದು ಯಾವ್ದಾದ್ರು ಡೈಲಾಗ್ ಹೇಳ್ಬೋದಲ್ಲ?
ಅದೇ ರೀ, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಐತಲ್ರಿ.
ಹೇಳ್ರಲ್ಲ.
ಈ ಕೈ ಕರ್ನಾಟಕದ ಆಸ್ತಿ.
ಈ ಕೈ ಕರ್ನಾಟಕದ ಆಸ್ತಿ.
ಅಷ್ಟೇ ಅಷ್ಟೇ.
ಅಷ್ಟೇ.
ಅದೇ ಅಷ್ಟಕ್ಕೆ ಅದು ಪಂಚ್ ಆಗತ್ರಿ. ಜನ ಕೇಳ್ತಾರ, ಜನ ಈ ಕೈ ಅಂದಾಗ ಬಲಗೈ ಅಂತ ಹೇಳ್ತಾರ.
ಹಾ ಹಾ
ಬಲಗೈ ಅಂದಾಗ ಹಾ ಹೌದು ಬಲಗೈ ಅಂದಾಗ ಒಂದು ಪಂಚ್ ಆಗತ್ತ. ಲಾಸ್ಟ್ ಹೋಗ್ಬೇಕಾದ್ರೆ ಒಂದ್ಸಲ ಹಿಂಗಂತೀವಿ, ಆ, ಈ ಕೈ ಕರ್ನಾಟಕದ ಆಸ್ತಿ ಅಂತೀವಿ ಅನ್ನೋ ಜಾಗದಾಗ ನನ್ನ ಹೆಂಡತಿ ಆಸ್ತಿ ಅಂತೀವಿ.
ಸತ್ತು ಈ ಕೈ ನನ್ನ ಹೆಂಡತಿ ಆಸ್ತಿ.
ದಯವಿಟ್ಟು ಇದನ್ನ ವಿಷ್ಣು ಸರ್ ಅಭಿಮಾನಿಗಳು ಯಾರು ಅದನ್ನ ತಪ್ಪಾಗಿ ತಿಳ್ಕೊಬಾರ್ದು. ಯಾಕಪ್ಪ ಅಂತಂದ್ರೆ ನಾವು ಅವ್ರನ್ನ ನೆನೆಸ್ಕೊಂಡು ಅವ್ರು ಅವ್ರನ್ನ ನೆನಪಿನೊಳಗೆ ಇಟ್ಕೋಬೇಕು, ಸ್ಮರಣೀಯ ಇಟ್ಕೊಂಡು ನಾವು ಅದನ್ನೊಂದು ಮಾಡಕತ್ತೀವ್ರಿ ಆ ಪಾತ್ರವನ್ನ.
ಹೌದು,
ಅದು ಅವ್ರು ಬೇಕು, ಅವ್ರ ನೆನಪಿರ್ಬೇಕು ಅನ್ನೋ ಒಂದು ಒಂದು ಉದ್ದೇಶಕ್ಕೆ ಪ್ರತಿ ಸಲನು ಆ ಡೈಲಾಗ್ ನ ನೆನಪಿಟ್ಕೊಂಡು ವಿಷ್ಣು ಸರ್ ನೆನೆಸ್ಕೊಂಡು ಅದ್ರ ಜೊತೆಗೆ ನಾವು ಈ ತರ ಪಾತ್ರ ಮಾಡಕತ್ತೀವಿ.
ನೀವು ಆ ಡೈಲಾಗ್ ಅದನ್ನ ಸಂತೋಷ. ನಮಸ್ಕಾರ ರೀ.
ನಮಸ್ಕಾರ ರೀ.
ಮೊದಲು ನಿಮ್ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ಸಿದ್ದರಾಮ್ ತತ್ರಾಣಿ ಅಂತ, ವೃತ್ತಿ ರಂಗಭೂಮಿ ಕಲಾವಿದರು. ಈ ಸದ್ಯಕ್ಕೆ ಗುಬ್ಬಿ ಕಂಪನಿಯಲ್ಲಿ ಕಾಮಿಡಿ ಪಾತ್ರ ಮಾಡ್ತಾ ಇದ್ದೀನಿ.
ಯಾವ್ರವ್ರು? ಹ್ಮ್
ನಮ್ದು ಅಮೀನಗಡ, ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಅಮೀನಗಡ ನಮ್ಮೂರು.
ಹ್ಮ್
ಅಂದು ದುತ್ತರ್ಗಿಯವರ ಶಿಷ್ಯ, ಇಂದು ಜೇವರ್ಗಿ ರಾಜಣ್ಣವರ ಶಿಷ್ಯ.
ಹ್ಮ್ ಯಾಕೆ ಮಾತು ಬಂತು ಅಂದ್ರ ದುತ್ರಿಗೆ ಅವರ ಕಂಪ್ನಿಯೊಳಗೆ ಪಾಠ ಮಾಡ್ತಿದ್ರು ಏನ್ ಅವ್ರಿಗೂ ಅವ್ರಿಗೂ ಒಡನಾಟ ಇತ್ತು?
ಇಲ್ಲ, ಒಡನಾಟದಿಂದ ಒಡನಾಟದಿಂದ
ಒಡನಾಟದ ಅವ್ರು ಯಾವ ನಾಟಕದಾಗ ಪಾಠ ಮಾಡಿಲ್ಲ.
ಅಂದ್ರೆ ನಾವು ಒಂದ್ ತಾಸಿಂದು ನಾಟಕಗಳನ್ನ ಆಯ್ಕೆ ಮಾಡ್ಕೊಂತಿದ್ವಿ.
ಹ್ಮ್ ಹ್ಮ್
ಆಯ್ದ ದೃಶ್ಯಗಳನ್ನ ತಂದು ಚಾಲುಕ್ಯೋತ್ಸವ, ರನ್ನ ವೈಭವ ಇಂಥ ಇದ್ರಲ್ಲಿ ನಾವು ನಮ್ಮದೇ ಆದಂತ ಭುವನೇಶ್ವರಿ ಕಲಾವೇದಿಕೆ ಅಂತ ತಂಡ ಇತ್ತು.
ಹ್ಮ್ ಹ್ಮ್
ಅದ್ರ ಮೂಲಕ ನಾವು ಅಲ್ಲಿ ಆ ನಾಟಕ ಪ್ರದರ್ಶನ ಮಾಡ್ಬೇಕಾದ್ರೆ ಅವರು ಟೈಮಿಂಗ್ ಬಹಳ ಕಡಿಮೆ ಕೊಡ್ತಿದ್ರು.
ಹ್ಮ್ ಹೌದು.
ಅವ ಅವಾಗ ಏನೈತಿ, ನಾವು ಇಷ್ಟೇ ಅವಧಿಯಲ್ಲಿ ಮುಗಿಸ್ಬೇಕಲ್ಲ, ಹಾ ಹಂಗೆ ಅದಕ್ಕೆ ಅರ್ಧಕ್ಕೆ ಸಾಕ್ ಬಿಡ್ರಿ ಅಂತ ಅನ್ನುವಂಥ ಪೊಸಿಷನ್ ಬರ್ತಿತ್ತು ಅವ್ರದ್ದು.
ಸರ್, ಸರ್ಕಾರದ ಕಾರ್ಯಕ್ರಮಗಳು ಹಂಗವು. ಹ್ಮ್ ಹ್ಮ್
ಅದಕ್ಕೆ ನಾವೇನ್ ಮಾಡ್ತಿದ್ವಿ, ನಾವೇ ಶಾರ್ಟ್ ಕಟ್ ಮಾಡ್ಕೊಂಡು ಆಯ್ದ ದೃಶ್ಯಗಳನ್ನ ತಗೊಂಡು ಆ ಪಾತ್ರ ಮಾಡ್ಕೊಂಡು ಬರ್ತಿದ್ವಿ. ಅದರಲ್ಲಿ ಮುಖ್ಯವಾಗಿ ಈ ಗುರುಗಳಾದಂಥ ದಿವಂಗತ ಪಿ ಬಿ ದುತ್ರಿ ಅವರ ಆ ಸಂಪತಿ ಸವಾಲ್ ನಾಟಕ ಆಯ್ಕೆ ಮಾಡ್ಕೊಂತಿದ್ವಿ.
ಹ್ಮ್ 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 ಹ್ಮ್
ಅದರಲ್ಲಿ ಪಾರ್ವತಿ ಪಾತ್ರ ನಾನು ಮಾಡ್ತಿದ್ದೆ.
ಪಾರ್ವತಿ ಪಾತ್ರ.
ಹ್ಮ್ ಸಂಗವನ್ ಪಾತ್ರ ನಮ್ಮ ಮಾಸಾಳ ವೆಂಕಣ್ಣ ಅವರು ಇತ್ತೀಚೆಗೆ ನಿಧನರಾದ್ರಲ್ಲ, ಅವ್ರು ಮಾಡ್ತಿದ್ರು.
ಮತ್ತೆ ಯಾವ? ಹೌದು
ಆ ಹಂಗೆ ನಾನು ಬೀದಿ ನಾಟಕದಲ್ಲಿ, ಅಮೆಚೂರ್ ನಾಟಕದಲ್ಲಿ ಸ್ತ್ರೀ ಪಾತ್ರನೇ ಜಾಸ್ತಿ ಮಾಡ್ಕೊಂಡ್ ಬಂದ್ಬಿಟ್ಟೆ.
ಹೌದು. ಈಗ ಜೀವರಿಗೆ ರಾಜನವ್ರ ಈ ನಾಟಕದೊಳಗ, ಮುತ್ತಿನಂತ ಅತ್ತಿಗೆ ನಾಟಕದೊಳಗ ಈ ಗೆಟಪ್ನೊಳಗ ಯಾವ ಪಾತ್ರ ನಿಮ್ಮದು?
ಹ್ಮ್ ಇದು ಕಾಮಿಡಿ ಪಾತ್ರ ಮಾಡೋ ಹನುಮ ಅಂತ ಇರ್ತಾನ, ಆ ಹನುಮನ್ ತಾಯಿ ಪಾತ್ರ ನಂದು.
ಹ್ಮ್ ತಾಯಿ ಪಾತ್ರ.
ಹ್ಮ್
ಜೀವರಿಗೆ ರಾಜಣ್ಣವ್ರಿಗೆ ನಿಮಗ ಈ ರಂಗಭೂಮಿ ಒಳಗ ಅವರ ನಿಮ್ಮ ಒಡನಾಟ ಹೆಂಗೈತಿ ಮತ್ತು ನಿಮಗ ಅವರು ನಿರ್ದೇಶನ ಮಾಡುವ ಶೈಲಿ ನಿಮಗ ಇಷ್ಟ ಆಗೈತೋ ಇಲ್ಲ?
ಹಾ ಹಾ ಹ್ಮ್ ಅವ್ರ ಶೈಲಿ ಬಹಳ ಇಷ್ಟ ಆಯ್ತು ನನ್ಗ. ಯಾಕಂತಂದ್ರ ಆ ಆ ವಿಷಯದಲ್ಲಿ ಅವರು ಬಹಳ ಶಿಸ್ತುಬದ್ಧವಾಗಿ ಮಾಡ್ತಾರ. ನಮಗ ಎಷ್ಟೋ ಸಲ ಹೊಡ್ಯಾಕ್ ಬಂದಿದ್ರು, ಆ ಬಾಯಾಗ ಮಣ್ಕಂಡು ತುರುಕ್ತಿ ನೋಡು, ಎಲ್ಲ ಚಲಿ ಐತಿ ನಿಂದು, ಪಾಠ ಮಾಡ್ತೀವಲ್ಲೇ ನೀನು, ಯಾಕೋ ತತ್ರಾಣಿ ಅಂತ ಹಿಂಗೆಲ್ಲ ಬೈಯೋರು.
ಹ್ಮ್ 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 ಹ್ಮ್
ಈಗ ಅವ್ರ ಮನಸ್ಸಿಗೆ ಬರುವ ಆ ರೀತಿಯಲ್ಲಿ ಮತ್ತೆ ಇತ್ತೀಚೆಗೆ ನಾನು ಅವರ ನಾಟಕಗಳು ಅವರ ಒಂದು ಇದು ನನಗೆಲ್ಲ ಗ್ರಿಪ್ ಸಿಕ್ಕ ಮೇಲೆ ಅವ್ರ ಕಡೆಯಿಂದನೇ ಶಬಾಸ್ಗಿರಿನೂ ತಗೊಂಡೆ.
ಹ್ಮ್ ಹ್ಮ್ ತಗೊಂಡ್ರಿ, ಶಬಾಷ್ಗಿರಿ ತಗೊಂಡ್ರಿ.
ಹ್ಮ್ ಆಮೇಲೆ ರತನ್ ಲಾಲ್ ಪಾತ್ರಕ್ಕೆ ಬೆಳ್ಳಿ ಬಂಗಾರ ಆಯರಿ ಅದು ಆ, ಅಕ್ಕಂಗಾರ ತಂಗಿ ಬಂಗಾರ ನಾಟಕಕ್ಕ, ಈ ಕಂಪೌಂಡರ್ ಮಾಧ್ಯಮ ಪಾರ್ಟಿಗೂ ಸಿಕ್ಕಾಪಟ್ಟೆ ಆ ನರಸಿಂಹರಾಜುನ ಅಂತ ಅನ್ನಕತ್ತಿದ್ರು ನನಗೆ.
ಹ್ಮ್ ಹ್ಮ್ ಹ್ಮ್
ಆ ಲೆವೆಲ್ಗೆ ಆ ಪಾತ್ರಕ್ಕ ಭಾಳ ಬೇಸ್ಕೊಂಡಿನಿ.
ಹ್ಮ್
ಕಂಪೌಂಡರ್ ಮಾಧ್ಯಮ ಪಾರ್ಟು ಗಂಗಿ ಮನ್ಯಾಗ ಗೌರಿ ಹೊಲ್ದಾಗ ನಾಟಕದಾಗ ಹರೀಶ್ ಹಿರಿಯೂರದು ನಂದು ಕಾಂಪಿಟೇಷನ್ ಇತ್ತು.
ಹ್ಮ್
ಇದ್ದಾಗ ಜಾತ್ರೆ ಕ್ಯಾಂಪ್ ಅಲ್ಲಿ ಕಾಂಪಿಟೇಷನ್ ಇರ್ತಾವು, ನೀ ಹಿಂಗ್ ಪಾಠ ಮಾಡಿದ್ರೆ ಹೆಂಗ, ನಿಮ್ಮನ್ನ ನಂಬಿ ಲಕ್ಷಾಂಗಟ್ಲೆ ಕೋಟಿಗಟ್ಲೆ ದುಡ್ಡು ಹಾಕೋದಿರ್ತಲೆ, ಹಿಂಗೆಲ್ಲ ಮಾಡಿದ್ರೆ ಹೆಂಗೋ ಅಂತ ಬೆಂಗಳೂರು ಕ್ಯಾಂಪ್ ಇತ್ತು ನಮ್ದು. ಭಾಳ ಬೇದ್ರು, ಇಲ್ಲ ನಾ ಮಾಡ್ತೀನಿ ಅಣ್ಣ, ಏನ್ ಮಾಡ್ತೀಯೋ ಅಂತಂದು ಹಣಿ ಕೈ ಹಚ್ಕೊಂಡು ಹೋದ್ರು. ಮುಂದ ನನಗೆ ಡೈಲಾಗು ಕಡಿಮೆ ಮಾಡ್ಲಿಕ್ಕಂತ ಎರಡ್ ಪ್ಯಾಕ್ ಸಿಗರೇಟ್ ಸೇದಿನಿ ಇವತ್ತು ನಾನು, ತಲೆ ಕೆಡ್ಸ್ಕೊಂಡು.
<laughs> ಹಾ ಹಾ
ಜಾಸ್ತಿ ಮಾಡಕ್ಕಲ್ಲ, ಕಡಿಮೆ ಮಾಡಾಕ, ನಿನ್ ಸಲ ಮಿಕ್ಕೇತ್ ನನಗಂತೂ ಬೇದ್ರು.
ಆಯ್ತು.
ಆಮೇಲೆ ಆ ಬೇದದ್ದು ಒಂದು ಪ್ರತಿಫಲ ಬೈಸ್ಕೊಂಡು ರೆಡಿ ಆಗಿರೋ ಪ್ರತಿಫಲವಾಗಿ ನನಗೆ ಬಹಳ ದೊಡ್ಡ ಹೆಸರು ತಂದು ಕೊಡ್ತದ ಕಂಪೌಂಡರ್ ಮಾಧ್ಯಮ ಪಾರ್ಟು. ಈಗೂ ಕುಕ್ನೂರಾಗ ಈ ವರ್ಷ ಹೋದ್ವಲ್ಲ, ನಾಲ್ಕು ವರ್ಷದ ಹಿಂದೆ ಮಾಡಿರೋ ಪಾತ್ರ ಈಗೂ ಅಲ್ಲಿ ಬಂದು ಕಂಪೌಂಡರ್ ಮಾಂತ್ಯ ಅದ್ರ ಇಲ್ರಿ ಅಂತಾನೆ ಕೇಳೋರು ಜನ.
ಅಂದ್ರ ಆ ಭಾಗದೊಳಗ ಆ ನಾಟಕದ ಪಾತ್ರ ಅಷ್ಟು ನಿಮಗ ಹೆಸರು ತಂದು ಕೊಟ್ಟೈತೆ ಅಂತ ಹೇಳ್ತಾರೆ.
ಆ ಆ- ಹ್ಮ್ ಹ್ಮ್ ಹಾ ಎಂ ಕೆ ಹುಬ್ಳಿ ಒಳಗ, ಕುಕ್ನೂರ್ನಾಗ, ಆಮೇಲೆ ಮೊನ್ನೆ ರೀಸೆಂಟ್ ಆಗಿ ಗೋಕಾಕದಾಗ ಹಾಕಿದ್ವಿ ಸಾದಾ ಕ್ಯಾಂಪು, ಅಲ್ಲಿ ಕೂಡ ಮೊನ್ನೆ ನಾಟಕ ಮಾಡಿದ್ರ ಅಲ್ಲಿ ರ- ಅಕ್ಕಂಗಾರ ತಂಗಿ ಬಂಗಾರ ಇವನ್ನ ಎಲ್ಲಾ ಆಡಿದ್ವಿ.
ಹ್ಮ್ ಹ್ಮ್
ಬಟ್ ಕಂಪೌಂಡರ್ ಮಾತ್ಯನ್ ಪಾತ್ರನ ಹೆಸರಿಗೆ ಬಂತಲ್ಲಿ. ಅದು ಮಾತು ಕಡಿಮೆ ಇದ್ರು ಅದಕ್ಕೆ ಕೆಲಸ ಜಾಸ್ತಿ ನಾನು ಕೊಟ್ಟಿರೋದು ಅದಕ್ಕೆ.
ಸಂತೋಷ. ಹ್ಮ್
ಹಿಂಗಾಗಿ ಅವರು ಅವ್ರಿಗೆ ಕೃತಜ್ಞತೆ ಹೇಳ್ತೀನಿ. ಯಾಕಂದ್ರೆ ಬಹಳ ಚೆನ್ನಾಗಿ ನನ್ನ ಭಾವನೆ ಏನಿತ್ತು ಅಂದ್ರ, ನನಗೊಬ್ಬಗ ಬೈತಾರಲ್ಲ ಇವ್ರು, ನಾ ಎಷ್ಟ್ ಚಂದ ಮಾಡಕತ್ತೀನಿ ಬೈತಾರಲ್ಲ ಅಂತ ಅನ್ನುವಂಥ ಭಾವನೆ ಇತ್ತು ಅಂದ್ರಾಗ.
ಹ್ಮ್ ಹ್ಮ್
ಈ ಮೂವತ್ತೇಳು ವರ್ಷಗಳಲ್ಲಿ ನಾನು ಅಮೇಚೂರ್ದಾಗ ಕಲ್ತದ್ದು ಏನೇನೇನೇನೂ ಅಲ್ಲ, ಇಲ್ಲೇನು ಬಂದು ನಾ ಈ ನಾಲ್ಕು ವರ್ಷದಾಗ ಕಲ್ತೀನಿ ಅದ ಪ್ಲಸ್ ಪಾಯಿಂಟು.
ಸಂತೋಷ ತತ್ರನೇ ಅವರ ಇದು.
ಹ್ಞೂ ಸರ್.
ನನ್ನ ಆಶೀರ್ವಾದ ಯಾವತ್ತೂ ಇದ್ದೇ ಇರ್ತೈತಿ. ಎರಡು ಅವಳಿ ಜೋಳಿ ಕಂಡು ಮಕ್ಕಳನ್ನ ಹಡೀರಿ.
ಜಯ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ವೆಂಕಟರಮಣ ಗೋವಿಂದ. ಏನ್ ಮುಟ್ಟಾಗೈತೆ ನನ್ನ ಸಸಿ? ನನ್ ಕಣ್ಣ ದೃಷ್ಟಿ ಆಗ್ತೈತಿ. ಏ ಹಲ್ಕಟ್ ಮಾಡ್ಯಾ, ನನ್ನ ಮದುವೆ ತೆಗೆದ್ರೆ ನೀನು ಬೈತಿದ್ದೇನೆ.
ಈಗೇನ್ ಬಿಟ್ಟಿ
ನಾನು ಬಿಟ್ಟ ಮದುವೆ ಆದಲ್ಲೋ.
ಯಾರ ಸತ್ತಾರ
ನನ್ ಬಿಟ್ಟ ಮದುವೆ ಆಗ್ಯಾನ.
ನೀ ಅವನ್ ಬಿಟ್ಟು ಮದುವೆ ಆಗಿಲ್ಲ?
ಮದುವೆ ಆದ್ಮೇಲೆ ಬಂದ
ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ಪೃಥ್ವಿರಾಜ್ ಅಂತ, ಸರ್ನೇಮ್ ಮುತ್ತಿನ ಪೆಂಡಿಮಠ.
ಹ್ಮ್ ಮುತ್ತಿನ ಪಿಂಡಿ ಮಠ.
ಹೌದು. ಆ, ನಾನು ಸ- ರಂಗಭೂಮಿಗೆ ಬಂದು ಒಂದು ಹದಿನೈದು ಹದಿನಾರು ವರ್ಷ ಆಯ್ತು.
ಯಾವ ಊರವ್ರು?
ನಮ್ದು ಇದೇ ಊರು ಬದಾಮಿ.
ಇದೇ ಬದಾಮಿ.
ಹಾ, ಮೊದ್ಲು ಕಮೆತ್ಗೆಯಲ್ಲಿ ಇದ್ವಿ.
ಹ್ಮ್
ಇವಾಗ ರೀಸೆಂಟ್ ಆಗಿ ಒಂದು ಇಪ್ಪತ್ತು ವರ್ಷ ಆಯ್ತು ಇಲ್ಲೇ ಬದಾಮಿಯಲ್ಲಿ ಮನೆ ಮಾಡಿದ್ದೀವಿ.
ಹ್ಮ್
ಆ, ನಾನು ರಂಗಭೂಮಿಗೆ ಬಂದು ಒಂದು ಹದಿನೈದು ವರ್ಷ ಆಯ್ತು.
ಹ್ಮ್ ಎಷ್ಟು ನಾಟಕದಲ್ಲಿ ಪಾಠ ಮಾಡಿದ್ರಿ ಈಗಾಗಲೇ ನೀವು? ಅನುಭವ?
ನಾನು ಸುಮಾರು ಒಂದು ಮೂವತ್ತೈದು ನಲವತ್ತು ನಾಟಕದಲ್ಲಿ ಪಾತ್ರ ಮಾಡಿದ್ದೆ ಸರ್.
ವೃತ್ತಿ ರಂಗಭೂಮಿ ಕಲಾವಿದ್ರೆ ನೀವು?
ಹೌದು ಸರ್.
ಹವ್ಯಾಸಿ ಮಾಡಿಲ್ಲ ಒಟ್ಟ?
ಹವ್ಯಾಸ ಇಲ್ಲ ಸರ್.
ಸಂತೋಷ. ಮತ್ತೆ ಈ ನಾಟಕದ ನಿಮ್ದು ಯಾವ್ದು ಕ್ಯಾರೆಕ್ಟರ್, ಅದ್ರದ್ದು ಒಂದು ಮಾತು ಹೇಳ್ರಲ್ಲ ಯಾವ್ದಾದ್ರು.
ಈ ನಾ ಇದರಲ್ಲಿ ನನ್ನ ಪಾತ್ರ ಹೆಸರು ವಿಷಕಂಠ ಅಂತ, ವಿಲನ್ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಅದ್ರದ್ದು ಒಂದು ಡೈಲಾಗ್ ಹೇಳ್ಬೋದು ಅಷ್ಟೇ.
ಹೇಳ್ರಿ.
ಆ, ಒಂದೇ ಸೀನಿನ ಡೈಲಾಗ್, ಇವನು ವಿಷಕಂಠ, ಒಲಿದರೆ ಓಂಕಾರೇಶ್ವರ, ಕೆರಳಿದರೆ ಘಟಸರ್ಪ, ಹಾವಿಗೆ ಹಲ್ಲಿನಲ್ಲಿ ವಿಷ ಇದ್ರೆ ಈ ವಿಷಕಂಠನಿಗೆ ಮೈಯೆಲ್ಲ ವಿಷ.
ಹ್ಮ್
ಇಷ್ಟೇ ಸರ್.
ಎಷ್ಟೇ
ಈ ಮನೆಯೊಳಗೆ ನನಗೆ ಯಾವಾಗ ಇಷ್ಟ ಮಾಡಾಕತ್ತ ಅಂದ್ರ ಈ ಮನೆಯೊಳಗೆ ಇವರಿಬ್ರು ಇರ್ಬೇಕು ಒಂದು, ಇಲ್ಲ ನಾವಿಬ್ರು ಇರ್ಬೇಕು ಒಂದು. ಅದೇನಂತ ತೀರ್ಮಾನ ತೆಗೆದುಕೊಳ್ತೀಯೋ ನಿನ್ ಕೈಯಾಗೈತೆ ಮಗ.
ನಿಮ್ಮ ಅಣ್ಣ ಅತ್ತಿಗೆ ಬೇಕಂದ್ರ ನನ್ನ ನಮ್ಮಣ್ಣನ ಈ ಮನೆ ಬಿಟ್ಟು ಹೊರಗೆ ಹಾಕ್ರಿ. ಇಲ್ಲ ನಾನು ನಮ್ಮಣ್ಣ ಬೇಕಂದ್ರ ನಿಮ್ಮಣ್ಣ ಅತ್ತಿಗೆನ ಈ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು. ಏನ್ ಅನ್ನೋದನ್ನ ಈಗ ತೀರ್ಮಾನ ತಗೋರಿ. ಹೇಳ್ರಿ ರೀ.
ಬಾಯಿ ಬಿಟ್ಟು ಹೇಳಕ್ಕ ನಮಗೆ ಸಂಕಟ ಆಗಕತ್ತತಿ. ಅದ್ರ ಸಲುವಾಗಿ ನಾವು ಮನೆ ಬಿಟ್ಟು ಹೋಗೋಣ ಬಾರಮ್ಮ.
ಇಲ್ಲ ಇಲ್ಲ ಮಾವ, ನಿಮಗ್ ಮನೆ ಬಿಟ್ಟು ಹೋಗು ಅಂತ ಯಾರು ಹೇಳಿದ್ರೀಗ? ಈ ಮನೆ ಬಿಟ್ಟು ಹೋಗ್ಬೇಕಾಗಿರೋದು ನೀವಲ್ಲ, ಇವರು.
ಮತ್ತೆ
ನನ್ನ ಹೆಸರು ಪ್ರಕಾಶ್ ಮೂಡಿಗೆರೆ ಅಂತೇಳಿ.
ಹ್ಮ್
ಮೂಡಿಗೆರೆ ಅಂದ್ರೆ ನಮ್ದು ಚಿಕ್ಕಮಗಳೂರು ಜಿಲ್ಲಾ ಮೂಡಿಗೆರೆ ತಾಲೂಕು, ಒಂದು ಸಣ್ಣ ಗ್ರಾಮದವ್ರು ನಾವು, ಹೆಗ್ಗುಡ್ಲ ಅಂತೇಳಿ. ಈಗ ಹುಬ್ಳಿಗೆ ಬಂದು ಸುಮಾರು ಒಂದು ನಲವತ್ತು ವರ್ಷದ ಮೇಲೆ ಆಯ್ತು ಹುಬ್ಳಿ ಮನೆ ಮಾಡಿ.
ರಂಗಭೂಮಿ ಅನುಭವ ತಮಗೆ ಎಷ್ಟು ವರ್ಷದಿಂದ?
ರಂಗಭೂಮಿ ಅನುಭವ ಕರೆಕ್ಟಾಗಿ ಈ ವರ್ಷಕ್ಕೆ ಐವತ್ತನೇ ವರ್ಷದ ಅನುಭವ.
ಇವತ್ತಿಗೆ?
ಈ ವರ್ಷಕ್ಕೆ ಈ ವರ್ಷಕ್ಕೆ ಐವತ್ತನೇ ವರ್ಷದ ಅನುಭವ.
ಈ ವರ್ಷಕ್ಕೆ ಹ್ಮ್
ಅಂದ್ರೆ ನನ್ನ ಹದಿನೆಂಟನೇ ವಯಸ್ಸಲ್ಲಿ ನಾನು ರಂಗಭೂಮಿಗೆ ಪದಾರ್ಪಣೆ ಮಾಡಿದೆ.
ಹ್ಮ್
ಈಗ ನನ್ನ ವಯಸ್ಸು ಅರವತ್ತೆಂಟು ನಡೀತಾ ಐತೆ.
ಹ್ಮ್ ಏನ್ರಿ ಅರವತ್ತೆಂಟು ಅಂತೀರಿ, ಇಪ್ಪತ್ತು ವರ್ಷ ತರ್ಕಂಡಂಗೆ ಕಾಣ್ತೀರ.
ಹ್ಮ್ <laughs> ಇಲ್ಲೆಲ್ಲ ತಮ್ಮ ತಮ್ಮಂತರ ಆಶೀರ್ವಾದ, ರಂಗಭೂಮಿ ಆಶೀರ್ವಾದ ಇರೋವರೆಗೂ ಹೆಂಗೆ ಮಾಡ್ಬೇಕು ಅಂತೇಳಿ ವಿಚಾರ ಮಾಡ್ಕೊಂಡಿದ್ದೀನಿ ಸೇವೆನ.
ಹಾ ಹಾ
ಅದರಲ್ಲೂ ಈಗ ನಾವು ಜೇವರಿ ಕಂಪ್ನಿಗೆ ಸೇವೆ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷ ಆಯ್ತು ಜೋರಿಗೆ ಅವರ ಕಂಪನಿಗೆ ಬಂದು? ಎಷ್ಟು ವರ್ಷ ಆಯ್ತು?
ಒಂದು ನಾಲ್ಕು ವರ್ಷ ಆಯ್ತು.
ನಾಲ್ಕು. ಮೊದ್ಲ
ಮೊದಲು ಮೊದಲನೇದಾಗಿ ಚಿತ್ರಗಿ ಕಂಪನಿ, ಗುಡಿಗೇರಿ ಕಂಪನಿ, ಅರ್ಶನಗುಡಿಯರ ಕಂಪನಿ, ಆಮೇಲೆ ತಾಳಿಕೋಟೆಯರ company, K B R company, ಹೀಗೆ ಸಾಮಾನ್ಯ ಕರ್ನಾಟಕದಲ್ಲಿ ಎಷ್ಟು ಕಂಪನಿ ಇದಾವೆ ಎಲ್ಲಾ ಕಂಪನಿ ಸರ್ವಿಸ್ ಮಾಡಿದ್ದೀನಿ.
ಮಾಡಿರಿ. ಆದ್ರೆ ನಿಮಗ ನಿಮ್ಮ ಒಂದು ವೃತ್ತಿ ರಂಗಭೂಮಿ ಅನುಭವಕ್ಕ ಯಾವ್ದು ಒಂದು ನಾಟಕ ನಿಮ್ಗೆ ಭಾಳ ಹಿಡಿಸೈತಿ ಮತ್ತು ನಿಮ್ಗೆ ಯಾವೊಂದು ನಿಮ್ಗೆ ತೃಪ್ತಿ ಕೊಟ್ಟದ್ದು ಯಾವ ನಾಟಕ?
ಸಾಮಾನ್ಯವಾಗಿ ನಾವು ಕಲಾವಿದರು ಅಂದಾಗ ಒಂದು ಸಣ್ಣ ಪಾತ್ರ ಇರ್ಲಿ, ದೊಡ್ಡ ಪಾತ್ರ ಇರ್ಲಿ, ಎಲ್ಲಾ ಪಾತ್ರನೂ ತೃಪ್ತಿಯಿಂದಾನೇ ಮಾಡಬೇಕು.
ನೀನೀಗ ಏನು ಮಾತಾಡಕತ್ತಿ ಅಂತ ವಿಚಾರ ಮಾಡಿ ಮಾತಾಡಕತ್ತಿ.
ವಿಚಾರ ಮಾಡೇ ಮಾತಾಡಕತ್ತೀನಿ.
ಅಣ್ಣು, ನಿನ್ನ ಒಡ ಹುಟ್ಟಿದ ಅಣ್ಣರು ಕೂಡ ಹೆತ್ತ ತಾಯಿ ಅಂತ ಬಾಯಿ ತುಂಬಾ ಕರೀತಿದ್ದ ನಿನ್ನ ಅತ್ತಿಗೆನ ಈ ಮನೆಯಿಂದ ಹೊರಗೆ ಹೋಗ್ರಿ ಅನ್ನುವಷ್ಟು ಕಠೋರವಾಗಿದ್ದೀರಪ್ಪ ನೀನು.
ನಮ್ಮ ಹೆಸರು ಸಿದ್ದು ಕಮ್ತಾರ ಅಂತ.
ಯಾವ್ರವ್ರು?
ನಮ್ದು ಹುಬ್ಳಿ ತಾಲೂಕು, ಧಾರವಾಡ ಜಿಲ್ಲೆ, ಬಂಡವಾಡ ಗ್ರಾಮ ಅಂತ. ನಮ್ಮ ವೃತ್ತಿ ರಂಗಭೂಮಿಯಲ್ಲಿ ಬಂದು ಏಳು ವರ್ಷ ಆಯ್ತು.
ಹ್ಮ್ ಹ್ಮ್ ಏಳು ವರ್ಷ ಆಯ್ತು.
ನಾನು ಮೊದ್ಲಕ್ಕೆ ವೈರಿಂಗ್ ಮಾಡ್ತಿದ್ದೆ, ಲೈಟಿಂಗ್ಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಪಾತ್ರಕ್ಕೆ ಈ ವರ್ಷ ಪಾತ್ರಕ್ಕೆ ಹಾಕಿದ್ದಾರೆ.
ಹ್ಮ್ ಯಾವ ಪಾತ್ರ ಇದರಲ್ಲಿ?
ಇದರಲ್ಲಿ ಗೋಪಿ ಪಾಠ ಅಂತ, ಮಂಗಳೂರು, ಉಡುಪಿ ಮಂಗಳೂರು ಭಾಷೆ ಮಾತಾಡ ಮಾತಾಡೋದು ಸರ್.
ಆ ಭಾಷೆ ಮಾತಾಡೋದು. ಹ್ಮ್ ಹೇಳ್ರಿ, ಒಂದ್ ಡೈಲಾಗ್ ಹೇಳ್ರಿ ಅದನ್ನ.
ಎಂತದ ಎಂತ ಸಾವು ಮಾರಾಯ ಅಂತ ಹೇಳೋದು ಮಾರಾಯ.
ಹ್ಮ್ ಇದು ಉಡುಪಿ ಭಾಷೆ, ಚಿಕ್ಕಮಗಳೂರು ಭಾಷೆ.
ಹಾ, ಉಡುಪಿ ಭಾಷೆ ಚಿಕ್ಕ ಆ ಕಡೆ ಎಲ್ಲ ಉಡುಪಿ ಭಾಷೆ ಮಾತಾಡೋದು ಭಾಷೆ ಮಾತಾಡೋದು.
ಹೌದಾ?
ಇಲ್ಲೆಲ್ಲಿಂದ ಬರ್ತಿರ್ಲಿ?
ಎಂತ ಸಾವು ಮಾರಾಯ, ಸಹಿತ ಬಿಡು ಮಾರಾಯ. ಕಟ್ ಮಾಡು, ಕಟ್ ಮಾಡು. ಅವನಿಗೆ ಇದೊಂದು ಹಾಡು ಹಾಕು, ಅದು ಹೊಸ ಹಾಡು ಬಂದೈತೆ ನೋಡು.
ಯಾವುದು?
ಎಂತದ ಏನು ಗುಂಡ ಎಣ್ಣೆತ್ತಿಗೆ ಮಾಡೋದು? ಸುಳ್ಳು ಮಾತನಾಡಿದ್ರೆ ಮಾರಾಯ. ನಾ ಮೊದಲೇ ಬಂದು ನಿಮ್ಮ ಲವ್ ಸೀನ್ ನೋಡಿದ್ದುಂಟ?
ಲವ್ವ, ಲವ್ವ, ರೀಲ್ಸು.
ರೇಸಲ್ಲ, ಲವ್ ಸೀನ್ ನೋಡಿದ್ದುಂಟ?
ಗೊತ್ತಿಲ್ಲಪ್ಪ ಬೆಂಕಿ.
ನಾನು ಗುಂಡನಿಗೆ ಹೇಳ್ತೇನೆ, ಅವನೇ ಬಂದು ನಿನ್ನ ನುಣ್ಣಗೆ ಕೂತ್ಕೊ ಮಾರಾಯ.
ಏನಂತ?
ಏಯ್, ನಾನೇನು ಕೊಬ್ಬರಿ ಚಟ್ನಿ ಮಾಡಿ ನೆನ್ ರೂಪಾಕಿವ
ಅಲ್ಲ, ನೀನು ಮಾಡುದು ಸುಜಾತ.
ನಾನು ಏನು ಮಾಡಿದೆ? ನಾನು ಶಮ ಕಾಣಿಸ್ತೇನೆ.
ನನ್ನ ಈ ಕಣ್ಗಳು ಸುಳ್ಳ?
ನನ್ನ ಕಣ್ಣಾಗ ಮಣ್ಣು. ಅವನೇನು ಸುಳ್ಳ ಹೇಳಕತ್ತಾವು.
ಓ ನಿನಗೆ ಬುದ್ಧಿ ಬೇಕಿತ್ತ?
ಬೇಕಿತ್ತು, ಆದ್ರೆ ನಾ ಬೇಕ್ರೆ ಕೊಟ್ಟು ಬಂದೀನಿ.
ನಾನು ಮುಂದೆ ನಿಮಿಷ ತಿಳಿಸ್ತಾನೆ. ನಾನು ವಿಡಿಯೋ ಮಾಡಿದ್ದೇನೆ ಮಾರ್ರೆ, ಮಿಸ್ಕಾಲ್ ಕೊಟ್ಟಿದ್ದೇನೆ.
ಮತ್ತ ಮತ್ತ ಒಂದ್ ನಾಲ್ಕು ಮಂದಿ ವಕೀಲರು ಕರ್ಕೊಂಬ, ನಾ ಬಿಡುಗಡೆ ಮಾಡಿಸ್ಬಿಡು, ಹೊಯ್ಕೊಂತ ಹೋಗ್ಲಿಕ್ಕೆ.
ಆಯ್ತು ಮಾರ್ರೆ, ಅವ್ರು ಬಂದಿದ್ದಾರೆ ಮಾರ್ರೆ.
ಏ ಅಣ್ಣ, ನೀ ನೋಡಿದ ಕರೆ, ಆದ್ರೆ ತಿಳ್ಕೊಂಡು ತಪ್ಪು ತಿಳ್ಕೊಂಡೆ.
ಅಂತ.
ಅದು
ಬಿಡೆ, ನೀ ಏನು ಅವ್ನಿಗೆ ಹೆದರ್ತೀಯ ಏನು?
ಹಾ,
ಅಷ್ಟು ತಿಳಿಸಿ ಆಗತ್ತೆ ಯಾಕ?
ಇವನ್ ಹಕ್ಕಿಕತ್ತ ನಿನಗ್ ಗೊತ್ತಿಲ್ಲ,
ಯಾಕ
ದೊಡ್ಡ ಸಾಧನೆ ಅದಾವ. ಯವ್ವ ಯವ್ವ, ಒಂಬತ್ತು ಮಂದಿ ಗಂಡಸರ ಜೀವನ ಬೀದಿಗೆ ತಂದ ನೀವ.
ಅಂತ ಸಾಧನೆ?
ಇದಾಗಿತ್ತು ಗೆಳೆಯರೇ ನಮ್ಮ ಇಂದಿನ ಈ ಸಂಚಿಕೆ. ನಮ್ಮ ಸಂಚಿಕೆಯನ್ನ ಹೊಸದಾಗಿ ಯಾರಾದ್ರೂ ನೋಡಕತ್ತಿದ್ರ ದಯವಿಟ್ಟು ಮೊದಲನೇದಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮತ್ತು ಶೇರ್ ಮಾಡ್ರಿ.
ಲೈಕ್ ಮಾಡ್ರಿ.
ಮತ್ತು ಈ ಒಂದು ನಮ್ಮ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ.
ಸಂಚಿಕೆ.
ನಮಸ್ಕಾರ.
ನಮಸ್ಕಾರ.